ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 11ನೇ ಅಧ್ಯಾಯವಾಗಿರುವಂತಹ ಭಾರತದ ಋತುಗಳು ಈ ಪಾಠದ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಸ್ನೇಹಿತರೆ, ಪಾಠ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಮುಂಬರ್ತಕ್ಕಂತಹ ದಿನಗಳಲ್ಲಿ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಾವು ಎದುರಿಸಬೇಕಾಗುತ್ತೆ. TET ಆಗಿರ್ಬೋದು, HSTR ಆಗಿರ್ಬೋದು, GPSTR, PDO, PSI, VA ಹೀಗೆ ಹಲವಾರು ಪರೀಕ್ಷೆಗಳು ನಮ್ಮ ಮುಂದೆ ಬರ್ತಾ ಇದ್ದಾವೆ. ಸೊ ಅದಕ್ಕೆ ನಾವು ಎಲ್ಲ ಪರೀಕ್ಷೆಗಳಿಗೂ ಕೂಡ ತಯಾರಿ ನಡೆಸಬೇಕಾಗಿರುತ್ತೆ. 6ನೇ ತರಗತಿಯಿಂದ 12ನೇ ತರಗತಿ ತನಕ ಇರ್ತಕ್ಕಂತಹ ಎಲ್ಲ ಸಿಲೆಬಸ್ಗಳನ್ನು ನಾವು ಆದಷ್ಟು ಕವರ್ ಮಾಡಿಕೊಂಡ್ರೆ ನಮ್ಮ ಪರೀಕ್ಷೆಗಳಿಗೆ ಅರ್ಧ ಭಾಗ ನಾವು ಸಿದ್ಧತೆಯನ್ನು ಮಾಡಿಕೊಂಡ ಹಾಗೆ. ಯಾಕೆ ಅಂತಂದರೆ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಕಾಮನ್ ಆಗಿ ಕೇಳುವಂತಹ ವಿಚಾರಗಳು 6ನೇ ತರಗತಿಯಿಂದ 12ನೇ ತರಗತಿ ತನಕ ಇರ್ತಕ್ಕಂತಹ ಪಠ್ಯಪುಸ್ತಕಗಳಲ್ಲಿ ಇರುತ್ತೆ. ಸೊ ಹಾಗಾಗಿ ಎಷ್ಟೋ ಜನರ ಹತ್ರ ಟೆಕ್ಸ್ಟ್ ಬುಕ್ಸ್ಗಳು ಇರೋದಿಲ್ಲ. ಸೊ ಅಂಥವ್ರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಯೂಟ್ಯೂಬನ್ನೇ ನಂಬ್ಕೊಂಡಿರ್ತಾರೆ. ಯೂಟ್ಯೂಬಲ್ಲಿ ಎಷ್ಟೊಂದು ಪಾಠಗಳಿರುತ್ತೆ. So questions with questions answers ಎಲ್ಲ ಮಾಡ್ತಾ ಇರ್ತಾರೆ ವೀಡಿಯೋಸ್. ಹಾಗೆ ನನ್ನ ಚಾನಲಲ್ಲೂ ಕೂಡ ನಿಮಗೆ 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿಗೆ ಸಂಬಂಧಪಟ್ಟಂತಹ ಎಲ್ಲ ಚಾಪ್ಟರ್ಸ್ಗಳ ಒಂದು ವಿವರಣೆಯನ್ನು ನಾನು ನೀಡಿದ್ದೀನಿ. ಅದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗ್ತಕ್ಕಂತಹ ಕೆಲವೊಂದು ವಿಚಾರಗಳು, ಕಂಪ್ಯೂಟರ್ ಆಗಿರ್ಬೋದು, ಹಾಗೆ ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಆಗಿರ್ಬೋದು, ಹಾಗೆ ಹಿಸ್ಟ್ರಿ ಬಗ್ಗೆ ಆಗಿರ್ಬೋದು, ಪ್ರಶ್ನೆಗಳ ಸರಣಿಯನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ದಯವಿಟ್ಟು ನೀವು ಹೋಗಿ ಅದನ್ನು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಎಲ್ಲ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಪಾಠನ ಶುರು ಮಾಡೋಣ. ಸ್ನೇಹಿತರೆ, ಭಾರತದ ಋತುಗಳು ಈ ಒಂದು ಪಾಠದಲ್ಲಿ ನಾವು ಮೇಯ್ನ್ ಆಗಿ ಏನೆಲ್ಲ ಅಂಶಗಳ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದ ವಾಯುಗುಣದ ಪ್ರಮುಖ ಲಕ್ಷಣಗಳ ಬಗ್ಗೆ ನಾವು ತಿಳ್ಕೊತಾ ಹೋಗ್ತೀವಿ. ಅದ್ರ ಜೊತೆಗೆ ಭಾರತದ ಋತುಮಾನಗಳ ವಾಯುಗುಣಗಳ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ನಾವು ತಿಳ್ಕೊತಾ ಹೋಗ್ತೀವಿ. ಹಾಗೆಯೇ ಕೊನೆಯದಾಗಿ ಭಾರತದ ಋತುಕಾಲಿಕ ಮಳೆಯ ಹಂಚಿಕೆ ಹಾಗೆ ಅದರ ಒಂದು ಪರಿಣಾಮಗಳ ಬಗ್ಗೆ ಈ ಒಂದು ಪಾಠ ನಮಗೆ ತಿಳಿಸ್ಕೊಡೋ ಅಂಥದ್ದು. ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಭಾರತ ದೇಶವು ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣವನ್ನು ಹೊಂದಿರತಕ್ಕಂಥದ್ದು. ಅಂದರೆ ನಮ್ಮ ಭಾರತದಲ್ಲಿ ಉಷ್ಣವಲಯದ ಮಾನ್ಸೂನ್ ಮಾದರಿಯ ವಾಯುಗುಣ ಇರುವಂಥದ್ದು. ಈ ರೀತಿಯಾದಂತಹ ವಾಯುಗುಣದಲ್ಲಿ ಮಾರುತಗಳು ಅಂದರೆ ಗಾಳಿ, ನಾವು ಬೀಸ್ತಕ್ಕಂತಹ ಗಾಳಿ ಏನಿದೆ ವರ್ಷದ ಬೇರೆ ಬೇರೆ ಋತುಗಳಲ್ಲಿ ಪರಸ್ಪರ ವಿರುದ್ಧ ದಿಕ್ಕಿನಿಂದ ಬೀಸೋ ಅಂಥದ್ದು. ಅಂದರೆ ಒಂದು ವರ್ಷದಲ್ಲಿ ಅರ್ಧ ಭಾಗ ಅಂತ ಹೇಳಿದ್ರೆ 6 ತಿಂಗಳುಗಳ ಕಾಲ ಏನಾಗುತ್ತೆ, ನೈಋತ್ಯ ದಿಕ್ಕಿನಿಂದ ಈಶಾನ್ಯದ ಕಡೆಗೆ ಬೀಸ್ತಕ್ಕಂತಹ ಮಾನ್ಸೂನ್ ಮಾರುತಗಳೇನಿದ್ದಾವೆ ಉಳಿದಂತಹ ಅವಧಿಯಲ್ಲಿ ಅಂದರೆ ಉಳಿದ 6 ತಿಂಗಳಿನಲ್ಲಿ ಈಶಾನ್ಯದಿಂದ ನೈಋತ್ಯದ ಕಡೆಗೆ ಬೀಸೋ ಅಂಥದ್ದು. ಇದರ ಜೊತೆಗೆ ಭಾರತ ಭೌಗೋಳಿಕವಾಗಿ ಉಷ್ಣವಲಯದ ಹಾಗೆ ಸಮಶೀತೋಷ್ಣ ವಲಯ ಈ ಎರಡರಲ್ಲಿಯೂ ಕೂಡ ಹಂಚಿಕೆ ಆಗಿರುವಂಥದ್ದು. ಆಯಿತಾ? ಅರ್ಧ ತಿಂಗಳು ಅರ್ಧ ವರ್ಷ ಏನಾಗುತ್ತೆ, ನೈಋತ್ಯ ದಿಕ್ಕಿನಿಂದ ಈಶಾನ್ಯದ ಕಡೆಗೆ ಮಾನ್ಸೂನ್ ಮಾರುತಗಳು ಬೀಸುವಂಥದ್ದು. ಉಳಿದಂತಹ ಅವಧಿಯಲ್ಲಿ ಏನಾಗುತ್ತೆ, ಈಶಾನ್ಯದಿಂದ ನೈಋತ್ಯದ ಕಡೆಗೆ ಬೀಸುವಂತಹ ಮಾರುತಗಳು. ಸೊ ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಏನಾಗ್ತಾ ಇದೆ, ಉಷ್ಣವಲಯದ ಹಾಗೇನೆ ಸಮಶೀತೋಷ್ಣ ವಲಯ ಈ ಎರಡೂ ಕೂಡ ಹಂಚಿಕೆಯಾಗಿರುವಂಥದ್ದು. ಹಾಗಾದರೆ ನಮ್ಮ ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಅಂಶಗಳು ಏನೇನು ಅಂತ ಹೇಳಿದ್ರೆ ಅಕ್ಷಾಂಶ ಆಗಿರ್ಬೋದು, ಹಾಗೆ ಸಮುದ್ರ ಮಟ್ಟದಿಂದ ಇರ್ತಕ್ಕಂತಹ ಎತ್ತರ ಆಗಿರ್ಬೋದು. ನಮ್ಮ ಭಾರತ ಸಮುದ್ರ ಮಟ್ಟದಿಂದ ಬಹಳ ಎತ್ತರದಲ್ಲಿ ಇರುವಂಥದ್ದು. ಅದರ ಜೊತೆಗೆ ಸಾಗರಗಳಿಂದ ಇರ್ತಕ್ಕಂತಹ ದೂರ ಆಗಿರ್ಬೋದು, ಇನ್ನು ಮಾರುತಗಳು ಬೀಸುವ ದಿಕ್ಕುಗಳಾಗಿರ್ಬೋದು, ಪರ್ವತ ಸರಣಿಗಳು ಹಬ್ಬಿರ್ತಕ್ಕಂತಹ ರೀತಿ ಆಗಿರ್ಬೋದು, ಸಾಗರ ಪ್ರವಾಹಗಳು, ಈ ಎಲ್ಲವುಗಳು ಏನಿದಾವೆ ಭಾರತದ ವಾಯುಗುಣದ ಮೇಲೆ ಹೆಚ್ಚಿನ ಮಟ್ಟದಲ್ಲಿ ಪ್ರಭಾವವನ್ನು ಬೀರ್ತಕ್ಕಂಥದ್ದು. ಹಾಗಾಗಿ ಭಾರತದಲ್ಲಿ ಕಂಡು ಬರ್ತಕ್ಕಂತಹ ವಾರ್ಷಿಕ ವಾಯುಗುಣವನ್ನು ನಾವು ಎಷ್ಟು ಭಾಗಗಳನ್ನಾಗಿ ವಿಂಗಡಣೆ ಮಾಡಿದ್ದೀವಿ ಅಂತ ಹೇಳಿದ್ರೆ 4 ಭಾಗಗಳನ್ನಾಗಿ ಅಥವಾ 4 ಋತುಮಾನಗಳನ್ನಾಗಿ ವಿಂಗಡಣೆ ಮಾಡಿರೋ ಅಂಥದ್ದು. 4 ಋತುಮಾನಗಳು ಯಾವುದಪ್ಪ ಅಂತ ಹೇಳಿದ್ರೆ ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ. ಸೊ ಇದನ್ನ ಡಿವೈಡ್ ಮಾಡ್ಕೊಂಡಿದ್ದಾರೆ ಯಾವ ತಿಂಗಳಿಂದ ಯಾವ ತಿಂಗಳ ತನಕ ಬೇಸಿಗೆಗಾಲ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ಬೇಸಿಗೆಗಾಲ ಶುರುವಾಗೋದು ಯಾವಾಗ? ಮಾರ್ಚ್ನಿಂದ ಮೇ ತಿಂಗಳ ತನಕ. ಹಾಗೆ ನೈಋತ್ಯ ಮಾನ್ಸೂನ್ ಕಾಲ ಅಥವಾ ಮುಂಗಾರು ಮಳೆಗಾಲ ಶುರುವಾಗೋದು ಯಾವಾಗ? ಜೂನ್ನಿಂದ ಸೆಪ್ಟೆಂಬರ್ ತನಕ ಮಳೆಗಾಲ ಇರುತ್ತೆ. ಹಾಗೆಯೇ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಥವಾ ಹಿಂಗಾರು ಮಳೆಗಾಲ ಯಾವಾಗ ಅಂತ ಹೇಳಿದ್ರೆ ಅಕ್ಟೋಬರ್ನಿಂದ ನವೆಂಬರ್ ತನಕ ಹಿಂಗಾರು ಮಳೆಗಾಲ ಇರೋ ಅಂಥದ್ದು. ಇನ್ನು ಕೊನೆಯದಾಗಿ ಚಳಿಗಾಲ ಯಾವಾಗ ಶುರುವಾಗುತ್ತೆ ಅಂತ ಹೇಳಿದ್ರೆ ಡಿಸೆಂಬರ್ನಿಂದ ಫೆಬ್ರವರಿ ತನಕ. ಸೊ ಈ ರೀತಿಯಾಗಿ ನಾವು 4 ಋತುಮಾನಗಳನ್ನಾಗಿ ಡಿವೈಡ್ ಮಾಡ್ಕೊಂಡಿರೋವಂಥದ್ದು. ಇದನ್ನು ನಾವು ಬ್ರೀಫ್ ಆಗಿ ಒನ್ ಬೈ ಒನ್ ನಾವು ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಬೇಸಿಗೆ ಕಾಲ. ಸ್ನೇಹಿತರೆ, ಭಾರತದಲ್ಲಿ ಬೇಸಿಗೆಗಾಲ ಯಾವಾಗ ಆರಂಭ ಆಗುತ್ತೆ ಅಂತ ಹೇಳಿದ್ರೆ ಮಾರ್ಚ್ ತಿಂಗಳಿನ ಮೊದಲನೇ ವಾರದಲ್ಲಿ ಆರಂಭ ಆಗುತ್ತೆ. ಹಾಗೆ ಮೇ ತಿಂಗಳ ಕೊನೆಯ ತನಕನೂ ಕೂಡ ಈ ಬೇಸಿಗೆಗಾಲ ಮುಂದುವರಿತಾ ಹೋಗುತ್ತೆ. ಸೊ ಈ ಒಂದು ವರ್ಷದಲ್ಲಿ ಬೇಸಿಗೆಗಾಲ ಯಾವ ಮಟ್ಟಿಗೆ ನಮ್ಮ ಮೇಲೆ ಪರಿಣಾಮವನ್ನು ಬೀರಿತು ಅಂತ ಹೇಳಿದ್ರೆ ಬಹಳನೇ ಉಷ್ಣಾಂಶ ಹೆಚ್ಚಾಗಿತ್ತು. ಜೊತೆಗೆ ಎಷ್ಟೋ ಕಡೆಗಳಲ್ಲಿ ನೀರಿನ ಸಮಸ್ಯೆ ಕೂಡ ಶುರುವಾಗೋಗ್ಬಿಟ್ಟಿತ್ತು. ಸೊ ಆ ರೀತಿಯಾಗಿ ನಮ್ಮ ಭಾರತದ ಮೇಲೆ ಪರಿಣಾಮವನ್ನು ಬೀರಿರ್ತಕ್ಕಂಥದ್ದು. ಸೊ ಈ ಒಂದು ಅವಧಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸೂರ್ಯನ ಒಂದು ಲಂಬ ಕಿರಣಗಳೇನಾಗುತ್ತೆ ಉತ್ತರಾರ್ಧ ಗೋಳದ ಮೇಲೆ ಬೀಳೋದ್ರಿಂದ ಭಾರತದಲ್ಲಿ ಒಂದು ಉಷ್ಣಾಂಶ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಟೈಮಲ್ಲಿ ಅತಿ ಹೆಚ್ಚಿನ ಹಗಲು ಹಾಗೆ ಸಮುದ್ರಕ್ಕೆ ದೂರವಾಗಿರ್ತಕ್ಕಂತಹ ಉತ್ತರ ಭಾರತ ಬಹಳನೇ ಅಧಿಕವಾಗಿ ಉಷ್ಣಾಂಶದಿಂದ ಕೂಡಿರುತ್ತೆ. ಸೊ ಬೇಸಿಗೆಗಾಲದಲ್ಲಿ ನೀವು ಅಬ್ಸರ್ವ್ ಮಾಡಿರೋ ಮಟ್ಟಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಹಗಲು ಬಹಳ ದೀರ್ಘವಾಗಿರುತ್ತೆ. ರಾತ್ರಿ ಕಡಿಮೆ ಪ್ರಮಾಣದಲ್ಲಿರುತ್ತೆ, ಹಗಲು ಬಹಳ ದೀರ್ಘವಾಗಿರುತ್ತೆ. ಸೊ ಹಾಗೆಯೇ ಉತ್ತರ ಭಾರತ ಏನಿದೆ ಇದು ಸಮುದ್ರ ಮಟ್ಟಕ್ಕಿಂತ ದೂರದಲ್ಲಿ ಇರೋದ್ರಿಂದ, ಸಮುದ್ರಕ್ಕೆ ದೂರವಾಗಿರೋದ್ರಿಂದ ಅಲ್ಲಿನೂ ಕೂಡ ಹೆಚ್ಚು ಉಷ್ಣಾಂಶದಿಂದ ಕೂಡಿರುತ್ತೆ. ಇನ್ನು ರಾಜಸ್ಥಾನದ ಗಂಗಾನಗರ ಏನಿದೆ 52 ಡಿಗ್ರಿ ಸೆಲ್ಸಿಯಸ್ಗಳಷ್ಟು ಉಷ್ಣಾಂಶವನ್ನು ದಾಖಲೆ ಮಾಡಿದ್ದು ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶವನ್ನು ದಾಖಲಿಸಿರ್ತಕ್ಕಂತಹ ಪ್ರದೇಶ ಅನ್ನುವಂತಹ ಹೆಸರನ್ನು ಕೂಡ ಪಡ್ಕೊಂಡಿರುವಂಥದ್ದು ರಾಜಸ್ಥಾನದ ಗಂಗಾನಗರ. ಇನ್ನು ದಕ್ಷಿಣ ಭಾರತದ ಕಡೆ ನೋಡೋದಾದ್ರೆ ದಕ್ಷಿಣ ಭಾರತದಲ್ಲಿ ಮೂರೂ ಕಡೆಗಳಲ್ಲಿಯೂ ಕೂಡ ಸಾಗರಗಳಿಂದ ಆವೃತವಾಗಿದೆ. ಅಂದರೆ ಈ ಕಡೆ ಅರಬ್ಬಿ ಸಮುದ್ರ ಆಗಿರ್ಬೋದು, ಹಾಗೆ ಬಂಗಾಳ ಕೊಲ್ಲಿ ಆಗಿರ್ಬೋದು, ಹಿಂದೂ ಮಹಾಸಾಗರ ಆಗಿರ್ಬೋದು. ಸೊ ದಕ್ಷಿಣ ಭಾರತದ ಕಡೆ ನೋಡಿದಾಗ ಮೂರೂ ಕಡೆಗಳಲ್ಲಿಯೂ ಕೂಡ ಈ ಮೂರು ಸಾಗರಗಳು ಆವೃತವಾಗಿರುವಂಥದ್ದು. ಸೊ ಇದರ ಒಂದು ಉಷ್ಣಾಂಶದಲ್ಲಿ ಬಹಳನೇ ಇಳಿಕೆ ಕಂಡು ಬರುತ್ತೆ ಅಂತಕ್ಕಂಥದ್ದು. ಅದು ಕೇವಲ 32 ಡಿಗ್ರಿ ಸೆಲ್ಸಿಯಸ್ ಇಂದ 35 ಡಿಗ್ರಿ ಸೆಲ್ಸಿಯಸ್ಗಳಷ್ಟು ಕಂಡು ಬರುವಂಥದ್ದು. ಯಾಕಂತ ಹೇಳಿದ್ರೆ ಅಲ್ಲಿ ಮೂರು ಕಡೆಗಳಿಂದನೂ ಕೂಡ ಸಾಗರದಿಂದ ಆವೃತವಾಗಿರೋದ್ರಿಂದ ಇಲ್ಲಿ ಸ್ವಲ್ಪ ಮಟ್ಟಿಗೆ ಉಷ್ಣಾಂಶದ ಪ್ರಮಾಣ ಕಡಿಮೆ ಇರುತ್ತೆ. ಈ ಒಂದು ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಉತ್ತರ ಭಾರತದ ಪರ್ವತ ಪ್ರದೇಶ ಹಾಗೆ ಅಲ್ಲಿರ್ತಕ್ಕಂತಹ ಕೆಲವೊಂದು ಪರ್ಯಾಯ ಪ್ರಸ್ಥಭೂಮಿಗಳು ಬಹಳನೇ ತಂಪಾಗಿರುತ್ತೆ. ಯಾಕೆಂತಂದ್ರೆ ಮೂರು ಕಡೆಗಳಿಂದನೂ ಕೂಡ ಸಾಗರಗಳಿಂದ ಆವೃತವಾಗಿರೋದ್ರಿಂದ ಇಲ್ಲಿ ಬೀಸ್ತಕ್ಕಂತಹ ತಂಪು ಗಾಳಿ ಅಲ್ಲಿಗೂ ಕೂಡ ಹೋಗುವಂಥದ್ದು. ಹಾಗೆಯೇ ಅಲ್ಲಲ್ಲಿ ಸ್ಥಳೀಯ ಉಷ್ಣಾಂಶ ಮತ್ತು ಕೆಲವೊಂದು ಪ್ರವಾಹಗಳು ಆಗೋದ್ರಿಂದ ಏಪ್ರಿಲ್ ಮತ್ತು ಮೇ ತಿಂಗಳುಗಳಲ್ಲಿ ಮಳೆಯಾಗ್ತಕ್ಕಂತಹ ಸಾಧ್ಯತೆ ಬಹಳನೇ ಇರೋ ಅಂಥದ್ದು. ಈ ಒಂದು ಮಳೆಯನ್ನು ಅಂದರೆ ಏಪ್ರಿಲ್ ಮತ್ತು ಮೇ ತಿಂಗಳುಗಳಲ್ಲಿ ಆಗ್ತಕ್ಕಂತಹ ಮಳೆಯನ್ನು ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಾಗಿ ಕರೆಯುವಂಥದ್ದು. ಫಾರ್ ಎಕ್ಸಾಂಪಲ್, ಇವಾಗ ಪಶ್ಚಿಮ ಬಂಗಾಳದಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಆಗ್ತಕ್ಕಂತಹ ಮಳೆಯನ್ನು ಕಾಲಬೈಸಾಖಿ ಅಂತ ಹೇಳಿ ಕರೀತಾರೆ. ಹಾಗೆ ಉತ್ತರ ಪ್ರದೇಶದಲ್ಲಿ ಆಂಡೀಸ್ ಅಂತ ಹೇಳಿ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿ ಕಾಫಿ ತುಂತುರು ಅಂತ ಹೇಳಿ ಕರೀತಾರೆ. ಇನ್ನು ಕೇರಳದಲ್ಲಿ ನೋಡಿದಾಗ ನಾವು ಏಪ್ರಿಲ್ ಹಾಗೆ ಮೇ ತಿಂಗಳಿನ ಮಳೆಯನ್ನು ಮಾವಿನ ಹೊಯ್ಲು ಅಂತ ಹೇಳಿ ಕರೀತಾರೆ. ಸೊ ಈ ರೀತಿ ಬೇರೆ ಬೇರೆ ಹೆಸರುಗಳಿಂದ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಒಂದು ಏಪ್ರಿಲ್ ಹಾಗೆ ಮೇ ತಿಂಗಳಲ್ಲಿ ಆಗ್ತಕ್ಕಂತಹ ಮಳೆಗೆ ಇಟ್ಟಂತಹ ಹೆಸರು ಅಂತ ಹೇಳ್ಬೋದು. ಹಾಗೆಯೇ ಬೇಸಿಗೆಗಾಲ ಅಂತ ಬಂದಾಗ ಬೇಸಿಗೆಗಾಲದಲ್ಲಿ ನಮ್ಮ ದೇಶದಲ್ಲಿ ವಾರ್ಷಿಕವಾಗಿ ಅಂದರೆ ಒಂದು ವರ್ಷದಲ್ಲಿ ಶೇಕಡ 10% ಮಾತ್ರ ಮಳೆ ಆಗ್ತಕ್ಕಂಥದ್ದು ಬೇಸಿಗೆಗಾಲದಲ್ಲಿ. ಪರ್ಟಿಕ್ಯುಲರ್ ಆಗಿ ನಾನು ಹೇಳ್ತಾ ಇರೋದು ಬೇಸಿಗೆಗಾಲದಲ್ಲಿ ಇಡೀ ದೇಶದಲ್ಲಿ ವಾರ್ಷಿಕವಾಗಿ ಎಷ್ಟು ಪರ್ಸೆಂಟ್ ಮಳೆ ಆಗುತ್ತೆ? ಶೇಕಡ 10% ಮಾತ್ರ ಮಳೆ ಆಗುವಂಥದ್ದು. ಸೊ ಇದಿಷ್ಟು ಏನು ಬೇಸಿಗೆಗಾಲಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಮಾಹಿತಿಗಳು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೈಋತ್ಯ ಮಾನ್ಸೂನ್ ಮಳೆಗಾಲ. ಇದು ಈ ಒಂದು ನೈಋತ್ಯ ಮಾನ್ಸೂನ್ ಅಂತ ಹೇಳಿದ್ರೆ ಮಳೆಗಾಲ ಅಂತಲೇ ಅರ್ಥ ಬರುತ್ತೆ. ಸೊ ಇದನ್ನು ಮುಂಗಾರು ಮಳೆಗಾಲದ ಮಾರುತಗಳು ಅಂತ ಹೇಳಿ ಕರೆಯುವಂಥದ್ದು. ಈ ಒಂದು ಮಾರುತಗಳೇನಿದಾವೆ ಜಲಾಂಶಪೂರಿತ ಮಾರುತಗಳಾಗಿರೋದ್ರಿಂದ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಿನ ಭಾಗದಲ್ಲಿ ಈ ಮಾರುತಗಳು ಮಳೆಯನ್ನು ಸುರಿಸುವಂಥದ್ದು. ಸೊ ಹಾಗಾಗಿ ಮಳೆಗಾಲ ಯಾವ ತಿಂಗಳಿಂದ ಯಾವ ತಿಂಗಳ ತನಕ ಇರುತ್ತೆ ಅಂತ ಹೇಳಿದ್ರೆ ಜೂನ್ನಿಂದ ಸೆಪ್ಟೆಂಬರ್ ತನಕ ಮಳೆಗಾಲ ಆಗಿರೋದ್ರಿಂದ ಈ ಮಾರುತಗಳು ಆ ಟೈಮಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕಂಡು ಬರುತ್ತೆ. ಸೊ ಭಾರತದ ಒಟ್ಟು ಮಳೆಯಲ್ಲಿ ಜೂನಿಂದ ಸೆಪ್ಟೆಂಬರ್ ತನಕ ಏನು ಮಳೆ ಬರುತ್ತಲ್ವ, ಸೊ 75% ಮಳೆ ಅವಾಗಲೇ ಬರುವಂಥದ್ದು. ಹಾಗೆಯೇ ನೈಋತ್ಯ ಮಾನ್ಸೂನ್ ಮಾರುತಗಳು ನಮ್ಮ ಭಾರತ ದೇಶವನ್ನು ಎರಡು ಕವಲುಗಳಾಗಿ ಪ್ರವೇಶ ಮಾಡುತ್ತೆ. ಮೊದಲನೇದಾಗಿ ಅರಬ್ಬಿ ಸಮುದ್ರ ಶಾಖೆ, ಹಾಗೆ ಎರಡನೇದಾಗಿ ಬಂಗಾಳ ಕೊಲ್ಲಿಯ ಶಾಖೆ. ಇನ್ನು ಈ ಅರಬ್ಬಿ ಸಮುದ್ರ ಶಾಖೆ ಏನಿದೆ ಪಶ್ಚಿಮ ಘಟ್ಟಗಳಿಂದ ತಡೆಯಲ್ಪಟ್ಟು ಘಟ್ಟಗಳ ಪಶ್ಚಿಮ ಭಾಗಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯನ್ನು ಸುರಿಸುವಂಥದ್ದು. ಈ ಒಂದು ಮಾರುತಗಳು ಅಂದರೆ ಅರಬ್ಬಿ ಸಮುದ್ರದ ಕಡೆಯಿಂದ ಬರ್ತಕ್ಕಂತಹ ಮಾರುತಗಳೇನಿದ್ದಾವೆ ಪೂರ್ವಕ್ಕೆ ಹೋದ ಹಾಗೆ ಮಳೆಯನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಇನ್ನು ಪಶ್ಚಿಮ ಘಟ್ಟಗಳ ಪೂರ್ವ ಭಾಗ ಏನಿದೆ ಮಳೆ ನೆರಳಿನ ಪ್ರದೇಶ ಅಂತ ಹೇಳಿ ಅವುಗಳನ್ನು ಕರೆಯುವಂಥದ್ದು. ಇನ್ನು ಬಂಗಾಳ ಕೊಲ್ಲಿಯ ಶಾಖೆ ಏನಿದೆ ಮಯನ್ಮಾರ್ ಆಗಿರ್ಬೋದು, ಬಾಂಗ್ಲಾದೇಶ, ಭಾರತದ ಈಶಾನ್ಯ ಭಾಗ ಆಗಿರ್ಬೋದು, ಹಾಗೆ ಹಿಮಾಲಯದ ತಪ್ಪಲು ಮತ್ತು ಉತ್ತರ ಮೈದಾನಗಳ ಕಡೆಗೆ ಹೆಚ್ಚಿನ ಒಂದು ಮಳೆಯನ್ನು ತರುವಂಥದ್ದು ಯಾವುದು? ಬಂಗಾಳ ಕೊಲ್ಲಿಯ ಶಾಖೆ. ಹಾಗೆ ಉತ್ತರ ಭಾರತದಲ್ಲಿ ಪೂರ್ವದಿಂದ ಪಶ್ಚಿಮ ಭಾಗಕ್ಕೆ ಹೋದ ಹಾಗೆಲ್ಲ ಮಳೆಯ ಪ್ರಮಾಣ ಏನಾಗುತ್ತೆ? ಕಡಿಮೆಯಾಗ್ತಾ ಹೋಗುತ್ತೆ. ಇನ್ನು ತಮಿಳುನಾಡನ್ನು ಹೊರತುಪಡಿಸಿ ಭಾರತದ ಹೆಚ್ಚಿನ ಭಾಗಕ್ಕೆ ನೈಋತ್ಯ ಮಾನ್ಸೂನ್ ಮಾರುತಗಳು ಮಳೆಯನ್ನು ಸುರಿಸುವಂಥದ್ದು ಈ ಒಂದು ಟೈಮಲ್ಲೇನೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಬೇಸಿಗೆಗಾಲದಲ್ಲಿ ಎಷ್ಟು ಪರ್ಸೆಂಟ್ ಮಳೆ ಆಗುತ್ತೆ? 10% ಮಳೆ ಆಗುತ್ತೆ ವಾರ್ಷಿಕವಾಗಿ. ಇನ್ನು ನೈಋತ್ಯ ಮಾನ್ಸೂನ್ ಮಳೆಗಾಲ ಅಂತ ಬಂದಾಗ ಅಂದರೆ ಜೂನಿಂದ ಸೆಪ್ಟೆಂಬರ್ ತನಕ ಎಷ್ಟು ಪರ್ಸೆಂಟ್ ಮಳೆ ಆಗುತ್ತೆ? 75% ಮಳೆ ಆಗುತ್ತೆ. ಸೊ ಟೋಟಲ್ ಆಗಿ 75 + 10 85% ಮಳೆ ಆಗುವಂಥದ್ದು. ಸೊ ಇನ್ನು ಮುಂದುವರೆದ ಹಾಗೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ, ಈ ಒಂದು ಕಾಲದಲ್ಲಿ ಎಷ್ಟು ಪರ್ಸೆಂಟಷ್ಟು ದೇಶಕ್ಕೆ ಮಳೆ ಆಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಅಕ್ಟೋಬರ್ ತಿಂಗಳ ಕೊನೆಯ ಭಾಗದ ಒಳಗೆ ಭಾರತದ ಉಪಖಂಡದಲ್ಲಿ ಮಳೆ ಆಗೋದ್ರಿಂದ ಉಷ್ಣಾಂಶ ಸ್ವಲ್ಪ ಪ್ರಮಾಣದಲ್ಲಿ ಏನಾಗುತ್ತೆ? ಕಡಿಮೆಯಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಸೂರ್ಯನ ಕಿರಣಗಳು ಕೂಡ ಈ ಒಂದು ಟೈಮಲ್ಲಿ ದಕ್ಷಿಣಾರ್ಧ ಗೋಳದಲ್ಲಿ ಲಂಬವಾಗಿ ಬೀಳೋದ್ರಿಂದ ಉತ್ತರಾರ್ಧ ಗೋಳದಲ್ಲಿ ಏನಾಗುತ್ತೆ? ಉಷ್ಣಾಂಶ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಆ ಒಂದು ಪ್ರದೇಶ ಏನಾಗುತ್ತೆ? ಹೆಚ್ಚು ಒತ್ತಡ ಪ್ರದೇಶವಾಗಿ ಪರಿವರ್ತನೆಯಾಗ್ತಾ ಹೋಗುತ್ತೆ. ಹಾಗಾಗಿ ನೈಋತ್ಯ ಮಾನ್ಸೂನ್ ಮಾರುತಗಳು ಅಕ್ಟೋಬರ್ನಿಂದ ಹಿಂದಕ್ಕೆ ಸರಿಯೋದಕ್ಕೆ ಪ್ರಾರಂಭ ಆಗತ್ತೆ. ಸೊ ನಿಧಾನವಾಗಿ ನವೆಂಬರ್ ತಿಂಗಳ ಕೊನೆಯ ವೇಳೆಗೆ ಇವು ಬೀಸೋದನ್ನ ಕಂಪ್ಲೀಟ್ ಆಗಿ ನಿಲ್ಲಿಸ್ಬಿಡುತ್ತೆ. ಸೊ ಇದನ್ನ ಏನಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಥವಾ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ರೀತಿ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ 13% ಮಳೆ ಆಗುವಂಥದ್ದು ನಮ್ಮ ದೇಶದಲ್ಲಿ, ಆಯ್ತಾ. ಈ ಟೈಮಲ್ಲಿ ಏನಾಗುತ್ತೆ, ಉಷ್ಣವಲಯದ ಆವರ್ತ ಗಾಳಿಗಳು ಬಂಗಾಳ ಕೊಲ್ಲಿ ಹಾಗೆ ಅರಬ್ಬಿ ಸಮುದ್ರದಲ್ಲಿ ನಿರ್ಮಾಣಗೊಳ್ತಾ ಹೋಗುತ್ತೆ. ಅಂದ್ರೆ ಆವರ್ತ ಗಾಳಿಗಳು ಅಂತ ಹೇಳಿದ್ರೆ ಚಂಡಮಾರುತ, ಆಯ್ತಾ. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಏನಾಗ್ತಾ ಹೋಗುತ್ತೆ, ಬಂಗಾಳ ಕೊಲ್ಲಿ ಹಾಗೆ ಅರಬ್ಬಿ ಸಮುದ್ರಗಳಲ್ಲಿ ಉಷ್ಣವಲಯದ ಆವರ್ತ ಗಾಳಿಗಳು ಹೆಚ್ಚಿನ ಮಟ್ಟದಲ್ಲಿ ನಿರ್ಮಾಣಗೊಳ್ತಾ ಹೋಗುತ್ತೆ. ಈ ಒಂದು ಆವರ್ತ ಗಾಳಿಗಳ ಒಂದು ವೇಗ ಏನಾಗಿರುತ್ತೆ, ಬಹಳಾನೇ ಅಧಿಕವಾಗಿರುತ್ತೆ, ಹಾಗೆ ಮಳೆಯಿಂದ ಕೂಡ ಕೂಡಿರೋ ಅಂಥದ್ದು. ಸೊ ಈ ಆವರ್ತ ಗಾಳಿಗಳು ಅಥವಾ ಚಂಡಮಾರುತ ಬಹಳಾನೇ ಹಾನಿಯನ್ನುಂಟು ಮಾಡುತ್ತೆ. ಅದು ಜೀವಹಾನಿ ಆಗಿರ್ಬೋದು, ಆಸ್ತಿ ಹಾನಿ ಆಗಿರ್ಬೋದು. ಸೊ ಈ ಸಮುದ್ರ ಮಟ್ಟದಲ್ಲಿ ಇರ್ತಕ್ಕಂತಹ ಸಮುದ್ರ ಮಟ್ಟದ ತಪ್ಪಲಿನಲ್ಲಿ ಇರ್ತಕ್ಕಂತಹ ಪ್ರದೇಶಗಳಿಗೆ ಹೆಚ್ಚಿನ ಮಟ್ಟದಲ್ಲಿ ಹಾನಿಯಾಗುವಂಥದ್ದು. ಆದರೆ ಒಳನಾಡಿಗೆ ಸಾಕಷ್ಟು ಮಳೆಯನ್ನು ತರುತ್ತೆ ಈ ಒಂದು ಏನು ಆವರ್ತ ಗಾಳಿಗಳು ಅಂತ ಹೇಳ್ಬೋದು. ಸೊ ಇದಿಷ್ಟು ಏನು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ. ಇನ್ನು ಮುಂದುವರೆದಂತೆ ಚಳಿಗಾಲ. ಭಾರತದಲ್ಲಿ ಚಳಿಗಾಲದ ಒಂದು ಸಮಯ ಯಾವಾಗ ಅಂತ ಹೇಳಿದ್ರೆ ಡಿಸೆಂಬರ್ನಿಂದ ಆರಂಭ ಆಗಿ ಫೆಬ್ರವರಿ ಕೊನೆ ತನಕನೂ ಕೂಡ ಈ ಒಂದು ಚಳಿಗಾಲದ ಅವಧಿ ಏನಾಗುತ್ತೆ ಮುಂದುವರ್ಕೊಂಡು ಹೋಗುತ್ತೆ. ಸೊ ಈ ಒಂದು ಟೈಮಲ್ಲಿ ಉತ್ತರದಲ್ಲಿ ಇರ್ತಕ್ಕಂತಹ ಕೆಲವು ರಾಜ್ಯಗಳು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಹಿಮಾಚಲ ಪ್ರದೇಶ ಆಗಿರ್ಬೋದು, ಹಾಗೆ ಉತ್ತರದಲ್ಲಿ ಕಂಡು ಬರ್ತಕ್ಕಂತಹ ಮೈದಾನ ಪ್ರದೇಶಗಳಲ್ಲಿ ಬಹಳಾನೇ ಕಡಿಮೆ ಉಷ್ಣಾಂಶ ಕಂಡು ಬರುತ್ತೆ. ಕೆಲವೊಂದು ಕಡೆಗಳಲ್ಲಿ ಏನಾಗುತ್ತೆ, ಉಷ್ಣಾಂಶ ನೀರು ಹೆಪ್ಪುಗಟ್ಟತಕ್ಕಂತಹ ಬಿಂದು ಏನಿದೆ ಅದಕ್ಕಿಂತಲೂ ಕೂಡ ಕಡಿಮೆ ಇರುತ್ತೆ. ಆದರೆ ನಮ್ಮ ದಕ್ಷಿಣ ಭಾರತದ ಕಡೆ ಬಂದ ಹಾಗೆ ಉಷ್ಣಾಂಶ ಸಾಧಾರಣವಾಗಿರುತ್ತೆ. ಇಲ್ಲಿನ ಒಂದು ವಾತಾವರಣ ಅಥವಾ ಹವಾಮಾನವು ಕೂಡ ಬಹಳನೇ ಹಿತಕರವಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಭಾರತ ತನ್ನ ವಾರ್ಷಿಕ ಮಳೆಯಲ್ಲಿ 2% ಮಾತ್ರ ಈ ಒಂದು ಟೈಮಲ್ಲಿ ಪಡ್ಕೊಳ್ಳುತ್ತೆ. ಚಳಿಗಾಲದಲ್ಲಿ ಶೇಕಡ ಎಷ್ಟು ಪರ್ಸೆಂಟ್ ಮಳೆ ಆಗುತ್ತೆ ಭಾರತಕ್ಕೆ? 2% ಮಳೆ ಆಗುತ್ತೆ. ಸೊ ಬೇಸಿಗೆಗಾಲದಲ್ಲಿ 10% ಆಗುತ್ತೆ, ಮಳೆಗಾಲದಲ್ಲಿ 75% ಆಗುತ್ತೆ, ಹಾಗೆ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ 13% ಆಗುತ್ತೆ, ಚಳಿಗಾಲದಲ್ಲಿ 2% ಆಗುತ್ತೆ. 2% ಅಷ್ಟು ಮಳೆಯನ್ನು ಭಾರತ ಪಡ್ಕೊಳ್ಳುತ್ತೆ. ಸೊ ಹಾಗಾಗಿ ಚಳಿಗಾಲ ಏನಿದೆ ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳ್ತಕ್ಕಂತಹ ಅವಧಿ ಅಂತಕ್ಕಂತಹ ಹೆಸರನ್ನು ಕೂಡ ಪಡ್ಕೊಂಡಿರುವಂಥದ್ದು. ಅಂದರೆ ಡಿಸೆಂಬರಿಂದ ಫೆಬ್ರವರಿಯಲ್ಲಿ 2% ಏನು ಮಳೆ ಆಗುತ್ತೆ, ಬಹಳ ಕಡಿಮೆ ಪ್ರಮಾಣದಲ್ಲಿ ಮಳೆ ಬೀಳ್ತಕ್ಕಂತಹ ಅವಧಿ ಅಂತ ಹೇಳಿ ಕೂಡ ಈ ಡಿಸೆಂಬರ್ನಿಂದ ಫೆಬ್ರವರಿಯನ್ನು ಹೇಳೋ ಅಂಥದ್ದು. ಹಾಗೆಯೇ ಸಾಮಾನ್ಯವಾಗಿ ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲದಲ್ಲಿ ಹೆಚ್ಚಾಗಿ ಮಳೆ ಆಗುತ್ತಲ್ವಾ. ಸೊ ಭಾರತ ವರ್ಷದ ಎಲ್ಲ ಅವಧಿಗಳಲ್ಲಿಯೂ ಕೂಡ ಮಳೆಯನ್ನು ಪಡಿತಾ ಇರುತ್ತೆ. ನಾನು ಆವಾಗಲೇ ಹೇಳಿದೆ ಯಾವ ಕಾಲದಲ್ಲಿ ಎಷ್ಟು ಪರ್ಸೆಂಟ್ ಮಳೆ ಆಗುತ್ತೆ ಅಂತ. ಸೊ ಇಡೀ ವರ್ಷದಲ್ಲಿ ಎಲ್ಲ ಕಾಲಗಳಲ್ಲಿಯೂ ಕೂಡ ಭಾರತ ಮಳೆಯನ್ನು ಪಡ್ಕೊಳ್ಳುತ್ತೆ. ಬೇಸಿಗೆಗಾಲದಲ್ಲಾಗಿರ್ಬೋದು, ಹಾಗೆ ಚಳಿಗಾಲದಲ್ಲಾಗಿರ್ಬೋದು, ಮಳೆಗಾಲದಲ್ಲಾಗಿರ್ಬೋದು, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಕೂಡ ಆಗಿರ್ಬೋದು. ಸೊ ಎಲ್ಲ ಕಾಲದಲ್ಲಿಯೂ ಕೂಡ ಮಳೆ ಬರ್ತಾ ಇರುತ್ತೆ. ಇನ್ನು ದೇಶದ ಸರಾಸರಿ ಮಳೆಯ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ 118 ಸೆಂಟಿಮೀಟರ್ಗಳು. ಆದರೆ ಬೇರೆ ಬೇರೆ ಕಾಲಗಳಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಮಳೆ ಬೀಳ್ತಕ್ಕಂಥದ್ದು. ಅಲ್ಲದೆ ಮಳೆಯ ಪ್ರಮಾಣ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಏನಾಗ್ತಾ ಹೋಗುತ್ತೆ, ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಅಂದರೆ ಮಳೆ ಬೀಳ್ತಕ್ಕಂತಹ ವಿಚಾರದಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಬಹಳಷ್ಟು ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಮಳೆಯ ಹಂಚಿಕೆಯ ಆಧಾರದ ಮೇಲೆ ನಮ್ಮ ಭಾರತವನ್ನು ನಾವು ಮೂರು ಭಾಗಗಳನ್ನಾಗಿ ಡಿವೈಡ್ ಮಾಡಿರುವಂಥದ್ದು. ಯಾವುದಪ್ಪ ಮೂರು ಭಾಗಗಳು ಅಂತ ಹೇಳಿದ್ರೆ ಕಡಿಮೆ ಮಳೆ ಬೀಳುವ ಪ್ರದೇಶ, ಹಾಗೆ ಸಾಧಾರಣ ಮಳೆ ಪಡ್ಕೊಳ್ತಕ್ಕಂತಹ ಪ್ರದೇಶ, ಇನ್ನು ಅತಿ ಹೆಚ್ಚಿನ ಮಟ್ಟದಲ್ಲಿ ಮಳೆ ಬೀಳ್ತಕ್ಕಂತಹ ಪ್ರದೇಶಗಳು ಯಾವ್ಯಾವುದು ಅಂತಕ್ಕಂಥದ್ದು. ಮೊದಲನೇದಾಗಿ ನಾವು ಕಡಿಮೆ ಮಳೆ ಬೀಳ್ತಕ್ಕಂತಹ ಪ್ರದೇಶ ಯಾವುದು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಕಡಿಮೆ ಮಳೆ ಬೀಳ್ತಕ್ಕಂತಹ ಪ್ರದೇಶದಲ್ಲಿ ವಾರ್ಷಿಕವಾಗಿ ಸುಮಾರು 50 ಸೆಂಟಿಮೀಟರ್ಗಳಿಗಿಂತ ಕಡಿಮೆ ಮಳೆ ಬೀಳುವಂಥದ್ದು, ಆಯಿತಾ. ಈ ಒಂದು ರಾಜಸ್ಥಾನದ ಥಾರ್ ಮರುಭೂಮಿ, ಹಾಗೆ ಅದಕ್ಕೆ ಹೊಂದಿಕೊಂಡು ಇರ್ತಕ್ಕಂತಹ ಪಂಜಾಬ್ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಗುಜರಾತ್ನಲ್ಲಿರ್ತಕ್ಕಂತಹ ಕಚ್ ಪ್ರದೇಶ ಆಗಿರ್ಬೋದು, ಜಮ್ಮು ಮತ್ತು ಕಾಶ್ಮೀರ, ಮಹಾರಾಷ್ಟ್ರದ ಪೂರ್ವ ಭಾಗ, ಹಾಗೆ ಕರ್ನಾಟಕದ ಒಳನಾಡು ಕಡಿಮೆ ಮಳೆ ಬೀಳ್ತಕ್ಕಂತಹ ವಲಯಗಳಾಗಿರುವಂಥದ್ದು, ಆಯಿತಾ.
ಇನ್ನು ರಾಜಸ್ಥಾನದ ಜೈಸಲ್ಮೇರ ಜಿಲ್ಲೆಯ ರೂಯಿಲಿ ಏನಿದೆ, ವಾರ್ಷಿಕ ಸರಾಸರಿ ಮಳೆ ಕೇವಲ 8.3 ಸೆಂಟಿಮೀಟರ್ಗಳಷ್ಟು ಇರೋ ಅಂಥದ್ದು. ಇದು ಭಾರತದಲ್ಲಿ ಅತಿ ಕಡಿಮೆ ಮಳೆ ಪಡೀತಕ್ಕಂತಹ ಪ್ರದೇಶ. ಸೊ ಇದು ಇಂಪಾರ್ಟೆಂಟ್. ಭಾರತದಲ್ಲಿ ಅತಿ ಕಡಿಮೆ ಮಳೆ ಪಡ್ಕೊಳ್ತಕ್ಕಂತಹ ಪ್ರದೇಶ ಯಾವುದು ಅಂತ ಹೇಳಿದ್ರೆ ರಾಜಸ್ಥಾನದ ಜೈಸಲ್ಮೇರ್ ಜಿಲ್ಲೆಯ ರೂಯಿಲಿ ಏನಿದೆ, ವಾರ್ಷಿಕವಾಗಿ ಕಡಿಮೆ ಮಳೆಯನ್ನು ಪಡ್ಕೊಳ್ತಕ್ಕಂತಹ ಪ್ರದೇಶ ಎಷ್ಟು ಅಂತ ಹೇಳಿದ್ರೆ 8.3 ಸೆಂಟಿಮೀಟರ್ನಷ್ಟು. ಸೊ ಇದಿಷ್ಟು ಏನು ಕಡಿಮೆ ಮಳೆ ಪಡ್ಕೊಳ್ತಕ್ಕಂತಹ ಪ್ರದೇಶಗಳು. ಏನು ಸಾಧಾರಣವಾಗಿ ಎಲ್ಲೆಲ್ಲಿ ಮಳೆಗಳಾಗುತ್ತೆ ಅಂತ ಹೇಳಿದ್ರೆ ವಾರ್ಷಿಕವಾಗಿ ಸಾಧಾರಣ ಮಳೆ ಪಡಿತಕ್ಕಂತಹ ಪ್ರದೇಶಗಳಲ್ಲಿ ವಾರ್ಷಿಕವಾಗಿ ಸುಮಾರು 50ರಿಂದ 250 ಸೆಂಟಿಮೀಟರ್ಗಳಷ್ಟು ಮಳೆ ಆಗುವಂಥದ್ದು. ಸೊ ಈ ಒಂದು ಭಾಗಗಳಲ್ಲಿ ಅತಿ ಕಡಿಮೆ ಹಾಗೆ ಅತಿ ಹೆಚ್ಚು ಮಳೆಯ ಪ್ರದೇಶಗಳನ್ನು ಬಿಟ್ಟು ಭಾರತದ ಉಳಿದ ಎಲ್ಲ ಭಾಗಗಳನ್ನು ಕೂಡ ಈ ಒಂದು ಸಾಧಾರಣ ಮಳೆ ಬೀಳ್ತಕ್ಕಂತಹ ಪ್ರದೇಶ ಏನು ಮಾಡುತ್ತೆ, ಒಳಗೊಂಡಿರುವಂಥದ್ದು. ಹಾಗೆಯೇ ಮೂರನೇದಾಗಿ ಅಧಿಕ ಮಳೆ ಬೀಳ್ತಕ್ಕಂತಹ ಪ್ರದೇಶ. ಇಲ್ಲಿ ಅಧಿಕ ಮಳೆ ಬೀಳ್ತಕ್ಕಂತಹ ಪ್ರದೇಶದಲ್ಲಿ ವಾರ್ಷಿಕವಾಗಿ ಸುಮಾರು ಎಷ್ಟು ಸೆಂಟಿಮೀಟರ್ ಇರುತ್ತೆ? 250 ಸೆಂಟಿಮೀಟರ್ಗಳಿಗಿಂತ ಹೆಚ್ಚು ಮಳೆ ಬೀಳ್ತಕ್ಕಂತಹ ಭಾಗಗಳನ್ನು ನಾವು ಅಧಿಕ ಮಳೆ ಬೀಳ್ತಕ್ಕಂತಹ ಪ್ರದೇಶಗಳು ಅಂತ ಹೇಳಿ ಐಡೆಂಟಿಫೈ ಮಾಡ್ತೀವಿ. ಇನ್ನು ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗ, ಅಸ್ಸಾಂ ಹಾಗೆ ಬೇರೆ ಬೇರೆ ಪೂರ್ವ ರಾಜ್ಯಗಳು, ಪಶ್ಚಿಮ ಬಂಗಾಳ ಈ ಒಂದು ವಲಯದಲ್ಲಿ ಸೇರ್ಕೊಳ್ಳುತ್ತೆ, ಅಧಿಕ ಮಳೆ ಬೀಳ್ತಕ್ಕಂತಹ ಪ್ರದೇಶಕ್ಕೆ ಸೇರ್ಕೊಳ್ಳುವಂಥದ್ದು. ಇನ್ನು ಮೇಘಾಲಯದ ಮೌಸಿನ್ರಾಮ್ ಏನಿದೆ ದೇಶದಲ್ಲಿ ಅತ್ಯಧಿಕ ಮಳೆ ಪಡಿತಕ್ಕಂತಹ ಪ್ರದೇಶ ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಇದು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಮಳೆಯನ್ನು ಕೂಡ ದಾಖಲಿಸಿರುವಂಥದ್ದು, ಆಯ್ತಾ. ಏನು ಮೇಘಾಲಯದ ಮೌಸಿನ್ರಾಮ್ ದೇಶದಲ್ಲಿಯೇ ಅತಿ ಹೆಚ್ಚಿನ ಮಟ್ಟದಲ್ಲಿ ಮಳೆಯನ್ನು ಪಡ್ಕೊಳ್ತಕ್ಕಂತಹ ಪ್ರದೇಶ. ಇನ್ನು ದೇಶದ ಆರ್ಥಿಕ ಬೆಳವಣಿಗೆಯ ಮೇಲೆ ಕೂಡ ವಾಯುಗುಣ ಬಹಳಾನೇ ಪ್ರಭಾವ ಬೀರಿರುವಂಥದ್ದು. ಭಾರತದ ಜನತೆಯ ಪ್ರಧಾನ ಉದ್ಯೋಗ ವ್ಯವಸಾಯ ಆಗಿರೋದ್ರಿಂದ ವ್ಯವಸಾಯಕ್ಕೂ ಕೂಡ ಏನು ನೈಋತ್ಯ ಮಾನ್ಸೂನ್ ಮಾರುತಗಳು ಒಂದು ವಿಧದಲ್ಲಿ ದೇಶದ ವ್ಯವಸಾಯವನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಮಳೆ ಬರದೇ ಹೋದರೆ ಬರಗಾಲ ಅಂತೂ ಬಂದೇ ಬರುತ್ತೆ. ಅಕಸ್ಮಾತ್ ಈ ಮಳೆ ಹೆಚ್ಚಾಗಿ ಬಂದ್ಬಿಟ್ರೆ ಏನಾಗುತ್ತೆ, ಪ್ರವಾಹ ಉಂಟಾಗಿ ಆಸ್ತಿ ಪಾಸ್ತಿ ಹಾನಿಯಾಗತ್ತೆ, ಪ್ರಾಣ ಹಾನಿ ಆಗತ್ತೆ. ಸೊ ಹಾಗಾಗಿ ಭಾರತದ ವ್ಯವಸಾಯವನ್ನು ನಾವು ಏನಂತ ಹೇಳಿ ಕರಿತೀವಿ, ಮಾನ್ಸೂನ್ ಜೊತೆಯಲ್ಲಿ ಆಡುವ ಜೂಜಾಟ ಅಂತ ಹೇಳಿ ಕೂಡ ಕರಿತೀವಿ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೀವು ನಾನು ಹೇಳಿರ್ತಕ್ಕಂತಹ ಎಲ್ಲ ಪಾಯಿಂಟ್ಗಳನ್ನು ಕೂಡ ನೀವು ನೋಟ್ ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಭಾರತದ ಋತುಗಳು ಪಾಠದ ಸಂಪೂರ್ಣ ವಿವರಣೆಯಾಗಿತ್ತು. ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ, ಇಷ್ಟ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅದ್ರ ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ, ಯಾಕಂದರೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನಾನು ಹಾಕ್ತಾ ಇರ್ತೀನಿ. ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.